ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಇವತ್ತು ಗಾಯತ್ರಿ ಜಯಂತಿ ಅಂತ ಕರೆದು ಈ ದಿನದಂದು ಭಾಳ ಪವಿತ್ರವಾಗಿರ್ತಕ್ಕಂಥ ದಿನ, ಜೊತೆಗೆ ಪೂರ್ವಾಷಾಢ ನಕ್ಷತ್ರ ಇರ್ತಕ್ಕಂಥ ದಿನ, ಚಂದ್ರ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ದೇವಿಯ ಅನುಗ್ರಹಕ್ಕೆ ಯಾರು ಪಾತ್ರರಾಗಬೇಕು ಅಂದ್ಕೊಂಡಿದ್ದೀರ, ಅನೇಕ ರೀತಿಯಾದಂಥ ಸುಕೃತ ಕರ್ಮಗಳು ದೂರ ಆಗಬೇಕು ಅಂತಿದ್ದೀರೋ, ಖಂಡಿತವಾಗಿ ನೀವು ಕೇವಲ 11 ಮಾಲೆ, 11 ಮಾಲೆ ಅಂದರೆ 108 108 ಗಾಯತ್ರಿ ಮಂತ್ರವನ್ನು ಜಪ ಮಾಡ್ತಕ್ಕಂಥ ಕೇಪಬಿಲಿಟಿ ಇದ್ದರೆ ಖಂಡಿತ ಮಾಡಿ ನೋಡಿ. ಅದನ್ನು ಕೊನೆಯಲ್ಲಿ ಯಾರ್ಯಾರು ಹೇಗೆ ಜಪವನ್ನು ಮಾಡಬೇಕು, ಯಾರು ಅತಿ ಹೆಚ್ಚಾಗಿ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಶಕ್ತಿ ಇರ್ತದೆ, ಯಾರು ಮಂತ್ರವನ್ನು ಪಠಣೆ ಮಾಡದಿದ್ದರೆ ಯಾವ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿದ್ರೆ ಸಿದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಇದಕ್ಕೆ ಒಂದು ವಿಚಾರವಾಗಿ ತಿಳಿಸ್ತಕ್ಕಂಥದ್ದು ಏನಪ್ಪ ಅಂದರೆ, ಈ ದಿನ ಆ ಒಂದು ಶಕ್ತಿ ಇರೋದ್ರಿಂದ ಅಡೆತಡೆಗಳು ದೂರ ಆಗ್ತದೆ. ನಿಮಗೆ ಬೇರೆ ಏನು ಐಶ್ವರ್ಯ ಮತ್ತೊಂದು ಕಷ್ಟಗಳು ದೂರ ಆಗುತ್ತೆ ಅಂತ ನಾನು ಹೇಳಲಿಕ್ಕಿಲ್ಲ. ಒಂದು ಶಕ್ತಿ ಕೇಪಬಿಲಿಟಿ ಬರ್ತದೆ, ಆ ತಾಯಿಯ ಅನುಗ್ರಹ ಸಿಗ್ತಕ್ಕಂಥದ್ದು ಇರ್ತದೆ. ಗಾಯತ್ರಿ ದೇವಿ ಸಕಲ ದೇವರಗಳ ಒಂದು ಶಕ್ತಿ ಅಂತ ಕೂಡ ಕರೆದ್ವಿ. ಯಾರು ಗಾಯತ್ರಿಯ ಮಂತ್ರವನ್ನು ಉಪಾಸನೆಯನ್ನು ಮಾಡ್ತಕ್ಕಂಥದ್ದಿದ್ದಾರೋ ಅನೇಕ ಕಷ್ಟಗಳನ್ನು ಎದುರಿಸ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಅದರ ವಿಚಾರ ಅನೇಕ ದೊಡ್ಡದಾಗಿದೆ, ಸರಳವಾಗಿರ್ತಕ್ಕಂಥ ವಿಚಾರ ನಿಮಗೆ ತಿಳಿಸ್ತಾ ಇದ್ದೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಶುಕ್ರವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಈ ದಿನ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಶುಕ್ಲಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಅಂದರೆ ಶುಕ್ರ ನಕ್ಷತ್ರ. ಇವತ್ತಿನ ದಿನ ಹುಟ್ಟತಕ್ಕಂಥವರೆಲ್ಲ ಕೂಡ ಶುಕ್ರ ದಶದಿಂದ ಅವರ ಜೀವನ ಪ್ರಾರಂಭ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:45 ಮಧ್ಯಾಹ್ನ 12:22. ಯಮಗಂಡ ಕಾಲ ಮಧ್ಯಾಹ್ನ 3:35 5:11. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:32 9:09. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 8:09 9:05 ಉತ್ತಮ ಮುಹೂರ್ತವಾಗವಲ್ಲ. ಆಗ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 1:44 2:40 ಉತ್ತಮ ಸಮಯವಲ್ಲ. ಈ ದಿನ ಚಂದ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಪೂರ್ವಾಷಾಢ ನಕ್ಷತ್ರ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ. 2 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ. ಈ ಲಗ್ನದಲ್ಲಿರ್ತಕ್ಕಂಥ ಗ್ರಹ ನಿಮ್ಮನ್ನು ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಈ ದಿನ ಕುಟುಂಬ ಹಾಗೆ ಒಂದು ಹೊಸ ಆವಿಷ್ಕಾರ, ಆವಿಷ್ಕಾರ ಅಂದರೆ ಒಂದು ಸಂಧಾನ, ಒಂದು ಏನಾದರೂ ನೀವು ಕೆಲವೊಂದು ಸಹಾಯವನ್ನು ಮಾಡ್ತಕ್ಕಂಥದ್ದು, ಕೆಲವ್ರಿಗೆ ನಿಮ್ಮ ಕೈಲಾದ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಈ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗಿದೆ. ಒಂದು ರೀತಿಯಾಗಿ ಈ ದಿನ ಶುಭತ್ವ ಜಾಸ್ತಿ ಇದೆ, ಆ ಹುಮ್ಮಸ್ಸು ಜಾಸ್ತಿ ಇರ್ತದೆ. ದುಡಿಬೇಕು ಅಂತಕ್ಕಂಥ ಹಠ, ನನ್ನ ಸಾಂಸಾರಿಕ ಜೀವನವನ್ನು ನಾನು ಸಾಕಲೇಬೇಕು ಅಂತಕ್ಕಂಥ ಹಠ, ನನ್ನ ಸಂಗಾತಿಯನ್ನು ಸರಿಯಾಗಿ ನೋಡ್ಕೋಬೇಕು ಅಂತಕ್ಕಂಥ ಹಠ ನಿಮ್ಮಲ್ಲಿ ಹುಟ್ಟುಬಿಡುತ್ತೆ. ಖಂಡಿತವಾಗಿ ಶುಭದ ದಿನ. ತಾಯಿ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭತ್ವ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಖಂಡಿತ ಸ್ವಲ್ಪ ಮಟ್ಟಿಗೆ ಹಣಕಾಸು ಸಮಸ್ಯೆ ಇರತಕ್ಕಂಥ ದಿನ. ಜೊತೆಗೆ ಈ ದಿನ ಇದ್ದಕ್ಕಿದ್ದಾಗೆ ಒಂದಲ್ಲ ಒಂದು ತಾಪತ್ರಯಗಳು ಬರಬಹುದು. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಈ ದುರ್ಗಾ ದೇವಸ್ಥಾನ ಅಥವಾ ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಂಡ್ರು ಇವತ್ತಿನ ದಿನ ಸ್ವಲ್ಪ ಅಷ್ಟು ಸಮಸ್ಯೆ ಬರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಲಾಭದ ದಿನ. ಸಂಗಾತಿಯೊಟ್ಟಿಗೆ ಲಾಭವನ್ನು ಕಾಣ್ತಕ್ಕಂಥದ್ದು, ವ್ಯಾಪಾರದಲ್ಲಿ ವೃದ್ಧಿಯನ್ನು ಮಾಡ್ತಕ್ಕಂಥದ್ದು, ಒಂದು ರೀತಿಯಾಗಿ ಶುಭತ್ವ ಇರ್ತಕ್ಕಂಥ ದಿನ. ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯಗಳು ಜಾಸ್ತಿ ಆಗ್ತಾ ಬರ್ತದೆ. ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಶುಭದ ದಿನ ಅಂತ ಕೂಡ ನೋಡಿದ್ವಿ, ಒಳ್ಳೆಯ ದಿನ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರಲಿ. ಕಟಕ ರಾಶಿಯವರಿಗೆ ಕೆಲಸದಲ್ಲಿ ಪ್ರಗತಿ, ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ಸಾಧ್ಯತೆ ಬರ್ತದೆ. ಜೊತೆಗೆ ಹೊಸ ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆ, ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಈ ಕಟಕ ರಾಶಿಯವರಿಗೆ ಬರ್ತದೆ. ಶುಭತ್ವ ಇದೆ. ಅದೇ ರೀತಿಯಾಗಿ ಸಿಂಹ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸಿಂಹರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆ, ಹಾಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯ, ಹಾಗೆ ಪ್ರೀತಿಯ ವಿಚಾರದಲ್ಲಿ ಒಂದು ಬಾಂಧವ್ಯತೆ ಜಾಸ್ತಿ ಆಗ್ತಾ ಬರುತ್ತೆ. ಅನೇಕ ವಿಚಾರಗಳಿಂದ ಕೆಲವೊಂದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಸಿಂಹರಾಶಿಯವರಿಗೆ ಒಂದು ಪ್ಯಾಚಪ್ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಒಂದು ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಸಾಧ್ಯತೆ ಇದೆ. ಧಾರ್ಮಿಕವಾಗಿರ್ತಕ್ಕಂಥ ಮನೋಭಾವ ಜಾಸ್ತಿ ಬರ್ತದೆ ಸಿಂಹರಾಶಿಯವರಿಗೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಕನ್ಯಾ ರಾಶಿಯವರಿಗೆ ವಾಹನದ ಚಾನಲಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ.
ಖರೀದಿ ಯೋಗ ಭಾಗ್ಯ ಲಭ್ಯ ಇದೆ, ಆದರೆ ಚಾಲನೆಯಲ್ಲಿ ಎಚ್ಚರ. ಮಾನಸಿಕವಾದಂಥ ಒತ್ತಡಗಳಿರ್ತಕ್ಕಂಥ ದಿನ. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮಾತಿನ ಮೇಲೆ ಎಚ್ಚರ. ಈ ದಿನ ಸಾಧ್ಯವಾದರೆ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ದುರ್ಗಾಷ್ಟೋತ್ತರ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ವ್ಯಾಪಾರ ವಿಚಾರದಲ್ಲಿ ಅಭಿವೃದ್ಧಿ ಇರ್ತದೆ. ಅದೇ ಹೊಸದಾಗಿ ಪಾರ್ಟ್ನರನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ತಮ್ಮ ಶಕ್ತಿಯ ಅಂದರೆ ಶಕ್ತಿಯಿಂದ ತಮ್ಮ ಎಫರ್ಟಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಹೊಸ ಬಿಸ್ನೆಸ್ಸಲ್ಲಿ ತೊಡಗ್ತಕ್ಕಂಥ ದಿನ. ಹಾಗೆ ಕಂಕಣ ಭಾಗ್ಯ ದೊರಕತಕ್ಕಂಥ ದಿನ ಕೂಡ ಆಗ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಾಗಿದ್ದೀರಿ, ಮಾರ್ಕೆಟಲ್ ವ್ಯಕ್ತಿಗಳಾಗಿದ್ದೀರಿ ಇದ್ದಾಗ ಅವ್ರಿಗೂ ಕೂಡ ಈ ದಿನ ಶುಭತ್ವ ಇರ್ತಕ್ಕಂಥ ದಿನ. ನಿಮಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಹಾಗೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಅಡಿಕ್ಷನ್ ಇರತಕ್ಕಂಥದ್ದು, ಆದರೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಶತ್ರು ಭಯ ಇರ್ತಕ್ಕಂಥದ್ದು, ಸಾಲ ಭಯ ಇರ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದರೆ ದುರ್ಗಾ ಅಷ್ಟೋತ್ತರ, ದುರ್ಗಾ ಕವಚ ಮಂತ್ರಗಳನ್ನು ವೃಶ್ಚಿಕ ರಾಶಿಯವ್ರಿಗೆ ಹೇಳ್ಕೊಳ್ಳಿ. ಯಾವುದೇ ಒಂದು ವಿಚಾರಕ್ಕೆ ತಾವು ತಲೆ ಹಾಕಬೇಡಿ, ಇಂಪಾರ್ಟೆಂಟಾಗಿ ನೋಡ್ಕೊಳ್ಳಿ ಅದನ್ನು. ಹಾಗೆ ಧನುರಾಶಿಯ ವಿಚಾರದಲ್ಲಿ ಖಂಡಿತವಾಗಿ ಶುಭತ್ವ ಇರದೆ ಲಾಭವನ್ನು ನೋಡ್ತಕ್ಕಂಥದ್ದು, ಟ್ರೇಡಿಂಗಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಹೊಸ ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ಧನುರಾಶಿಯವ್ರಿಗಿದೆ, ಶುಭತ್ವ ಇದೆ. ಹಾಗೆ makara rashi ಯವ್ರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ, ಒಳ್ಳೆಯ ಹೊಸ ಹೊಸ ವಿದ್ಯೆಯನ್ನು ಕಲಿತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ದಿನ. ಉಡುಗೊರೆಗಳು ಸಿಗ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ತಕ್ಕಂಥದ್ದು, ಒಂದು ರೀತಿಯಾಗಿ ರಾಜಯೋಗದ ಕಾಲ ಮಕರ ರಾಶಿಯವ್ರಿಗೆ ದಿನ. ಅಫ್ಕೋರ್ಸ್ ಖಂಡಿತವಾಗಿ ಒಳ್ಳೆದಿದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಜಾಸ್ತಿ ಬರುತ್ತೆ. ಆದರೆ ಎಲ್ಲ ಫೆಸಿಲಿಟೀಸ್ ಇದ್ದು ಒಂಟಿಯಾಗಿ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅದನ್ನು ಬಿಡಿ. ಸಾಧ್ಯವಾದರಷ್ಟು ಕೂಡ ನಿಮಗೆ ಈ ರೀತಿಯಾದಂಥ ಆ್ಯಕ್ಟಿವಿಟೀಸ್ನ ಬೆಳೆಸ್ಕೊಳ್ಳಿ, ವೆರಿ ಗುಡ್ ಆಗಿರುತ್ತೆ. ಹಾಗೆ ಕುಂಭ ರಾಶಿಯವ್ರಿಗೆ ಖಂಡಿತ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಪ್ರಯಾಣಗಳು ಮೋಟಿವೇಟಿಂಗ್ ಮಾಡ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ಇವತ್ತು ಕುಂಭರಾಶಿಯವ್ರಿಗೆ ತೋರಿಸ್ತದೆ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇದೆ ಕುಂಭರಾಶಿಯವ್ರಿಗೆ. ತಾವು ಈ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು, ಲಾಭವನ್ನು ಕಾಣ್ತಕ್ಕಂಥದ್ದು ಕುಂಭರಾಶಿಯವ್ರಿಗೆ. ಹಾಗೆ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ನೆರೆಯವರೊಟ್ಟಿಗೆ ಉತ್ತಮ ಪಾತ್ರವನ್ನು, ಪ್ರೀತಿಗೆ ಪಾತ್ರರಾಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಪ್ರಯಾಣಗಳು, ಸಣ್ಣ ಪುಟ್ಟ ಪ್ರಯಾಣಗಳಿಂದ ಲಾಭ ಬರ್ತಕ್ಕಂಥದ್ದು ದಿನ ಕೂಡ ಹೌದಾಗ್ತದೆ. ಕುಂಭರಾಶಿಯವ್ರಿಗೆ ಶುಭತ್ವ.
ಅದೇ ರೀತಿಯಾಗಿ ಕೊನೆಯಲ್ಲಿ meena rashi ಯವರಿಗೆ ಧನವೃದ್ಧಿ ಇರ್ತಕ್ಕಂಥದ್ದು, ಕುಟುಂಬದೊಟ್ಟಿಗೆ ಅನ್ಯೂನ್ಯತೆಯನ್ನು ಬೆಳೆಸ್ತಕ್ಕಂಥದ್ದು, ಹಾಗೆ ವ್ಯಾಪಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥ ದಿನ, ತನ್ನ ಸಾಂಸಾರಿಕ ಜೀವನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ, ಕುಟುಂಬವನ್ನು ನಿರ್ವಹಣೆ ಪ್ರೀತಿಪಾತ್ರವಾಗಿ ನೋಡ್ತಕ್ಕಂಥದ್ದು meena rashi ಯವ್ರಿಗೆ ದಿನ ತೋರಿಸ್ತದೆ. ಧನವೃದ್ಧಿ ಇರ್ತಕ್ಕಂಥದ್ದು ಕೂಡ ಈ ದಿನ meena rashi ಯವ್ರಿಗಿದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ನೋಡಿ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ಪೂರ್ವಾಷಾಢ ಒಂದು ನಕ್ಷತ್ರ ಅಂದರೆ ಶುಕ್ರ ನಕ್ಷತ್ರ, ಅಂದರೆ ಒಂದು ಧನಾತ್ಮಕ ಶಕ್ತಿ ಇರ್ತಕ್ಕಂಥದ್ದು ನೋಡಿ. ಯಾರು 11 ಜಪಮಾಲೆ, 11 ಮಾಲೆ ಅಂದರೆ 108 108 108, 11 ಬಾರಿ ಅಂದರೆ 11 ಮಾಲೆ ಗಾಯತ್ರಿ ಮಂತ್ರವನ್ನು ಈ ದಿನ ಸಂಕಲ್ಪ ಸಹಿತವಾಗಿ ಯಾರು ಮಾಡ್ತಾರೋ ಖಂಡಿತ ವಿಶೇಷವಾಗಿರ್ತಕ್ಕಂಥ ಶಕ್ತಿ, ಸುಕೃತ ಕರ್ಮಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ, ಅನೇಕ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಈ ಗಾಯತ್ರಿ ಮಂತ್ರವನ್ನು ಸರ್ವೇ ಸಾಮಾನ್ಯವಾಗಿ ಕೆಲವರು ಹೇಳ್ತಕ್ಕಂಥದ್ದು, ಅದನ್ನು ಗುರುವಿನ ಮುಖೇನ ಒಂದು ಸಿದ್ಧಿಯನ್ನು ತಗೊಂಡು ಮಾಡ್ತಕ್ಕಂಥದ್ದು, ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಅಂತ ಕೇಳ್ತಾರೆ. ಕೆಲವೊಬ್ಬೊಬ್ಬರಲ್ಲಿ ಗಾಯತ್ರಿ ಮಂತ್ರಗಳು ಮಹಿಳಾ ಮಣಿಗಳು ಹೇಳ್ತಕ್ಕಂಥದ್ದು ನಿಷಿದ್ಧ, ಒತ್ತಡ ಬೀಳುತ್ತೆ ಅಂತಕ್ಕಂಥದ್ದು ನಾವು ಕೇಳಿದ್ದೇವೆ. 11 ಬಾರಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಬೋದು ಯಾರು ಮಹಿಳೆಯರು. ಸಾಧ್ಯವಾದರೆ ನೀವು ಗಾಯತ್ರಿ ಮಂತ್ರ ಹೇಳೋಕ್ಕಾಗಲ್ಲ ಗುರುಗಳೇ, ನನಗೆ ಏನೋ ಒಂದು ರೀತಿಯಾಗಿ ಬೇಡ ಅನಿಸುತ್ತೆ ಅಂತಕ್ಕಂಥವರೆಲ್ಲ ಅತ್ಯಂತ ಸರಳ ವಿಚಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಖಂಡಿತವಾಗಿ ನೀವು ದುರ್ಗಾ ಅಥವಾ ಲಕ್ಷ್ಮಿ ಯಾವುದೇ ಒಂದು ಫೋಟೋದ ಮುಂದೆ ಕುತ್ಕೊಂಡು ಹೇಳಿ, ಅಥವಾ ಪವಿತ್ರವಾಗಿರ್ತಕ್ಕಂಥದ್ದು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಖಂಡಿತ ದೇವಸ್ಥಾನವನ್ನು ಭೇಟಿ ಮಾಡಿ. ಇಂಥ ದೇವಸ್ಥಾನಗಳನ್ನು ನಾನು ದೇವಸ್ಥಾನದ ವಿಚಾರಕ್ಕೆ ಮುಂದೆ ಬರ್ತೀನಿ. ಯಾಕೆ ನಾವು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಿದ್ವಿ, ಯಾಕೆ ದೇವಸ್ಥಾನಕ್ಕೆ ಹೋಗಿ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಪವಿತ್ರವಾಗ್ತದೆ, ಅದನ್ನು ತಿಳಿಸ್ಕೊಡ್ತೀನಿ. ಮುಂದೆ ಒಂದು ಎಪಿಸೋಡ್ ಮಾಡ್ತೀನಿ, ಚಿಕ್ಕದೊಂದು ಎಪಿಸೋಡ್ ಇದೆ. ಈ ದೇವಸ್ಥಾನದಲ್ಲಿ ಮಂತ್ರಗಳನ್ನು ಚಾಂಟ್ ಮಾಡಿದ್ರೆ ಆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ನಿಮ್ಮನ್ನು ಬೋಂಡ್ ಮಾಡುತ್ತೆ. ನಾವು ಹೋರ ಅಂತ ಕರಿತೀವಿ. ನೀವು ದೇವರ ಹಿಂದೆ ನೋಡಿರ್ಬೋದು, ಒಂದು ಬಿಳಿಯಾಗಿ ಒಂದು ಬೆಳಕಿರ್ತದೆ, ಆ ಬೆಳಕನ್ನೇ ಹೋರ ಅಂತ ಕರಿತೀವಿ. ಆ ಹೋರ ನಿಮ್ಮಲ್ಲಿ ಆ ಶಕ್ತಿಯನ್ನು ಕೊಡ್ತದೆ. ಖಂಡಿತವಾಗಿ ನೀವು ಸಾಧ್ಯವಾದರೆ ಈ ದಿನ ಗಾಯತ್ರಿ ಮಂತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಂತ್ರಗಳನ್ನು ಹೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪವಿಲ್ಲದ ಕೆಲಸ ವೇಸ್ಟ್. ಸಂಕಲ್ಪ ಮಾಡ್ಕೊಳ್ಳಿ, ನನಗೆ ಈ ಥರದ ಒಂದು ಅಭಿವೃದ್ಧಿ ಆಗಲಿ, ಸಮಸ್ಯೆಯಿಂದ ದೂರ ಆಗಲಿ, ಕೆಲಸ ಸಿಗ್ತಾ ಇಲ್ವಾ ಸಂಕಲ್ಪ, ಮದುವೆ ಆಗ್ತಿಲ್ವಾ ಸಂಕಲ್ಪ, ಮಕ್ಕಳಾಗ್ತಿಲ್ವಾ ಸಂಕಲ್ಪ, ಏನಾದರೂ ವಿಚಾರದಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಆ ತಾಯಿಯ ಆಶೀರ್ವಾದದ ಮೇರೆಗೆ ಖಂಡಿತ ಸುಕೃತ ಕರ್ಮಗಳು ದೂರಾಗಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಅನೇಕ ರೀತಿಯಲ್ಲಿ ಗಾಯತ್ರಿ ಹೋಮ ಮತ್ತು ಚಂಡಿಕಾ ಹೋಮ ಕೆಲವೊಂದು ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ನೀವು ಮಾಡೋಕ್ಕೆ ಸಾಧ್ಯ ಇಲ್ವೋ ಅಟ್ಲೀಸ್ಟ್ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಅತ್ಯಂತ ಶಕ್ತಿಯಾಗಿ ನಿಮಗೆ ಆ ತಾಯಿಯ ಆಶೀರ್ವಾದ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.